ಹಾಯ್ ಸ್ನೇಹಿತರೆ, ನಮಸ್ಕಾರ. Sunday ಸುದ್ದಿಗೆ ಸ್ವಾಗತ. ಇವತ್ತಿನ ಮೊದಲನೇ ಸುದ್ದಿ ಬಂದು ಕೂಲರ್ ಕಡೆಯಿಂದ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಕೂಲರ್ ನಮಗೆ ತುಂಬ ಅವಶ್ಯಕತೆ ಇದೆ. ಯಾಕೆ ಅಂದರೆ ನಮ್ಮ ಭಾರತದಲ್ಲಿ ತಾಪಮಾನ 40 ಡಿಗ್ರಿ ಸೆಲ್ಸಿಯಸ್ ದಾಟ್ತಿದೆ. ಆದ ಕಾರಣ ನಾವು ಎಸಿನ ಕೊಂಡ್ಕೊಳ್ಳೋಕೆ ಆಗಲ್ಲ. ಮಿಡಲ್ ಕ್ಲಾಸ್ ಜನ ಎಸಿ ಕೊಂಡ್ಕೊಂಡು ಸಾವಿರಾರು ಗಟ್ಟಲೆ ಬಿಲ್ ಕಟ್ಟೋಕೆ ಆಗಲ್ಲ. ಆ ಕಾರಣದಿಂದ ಆಲ್ಮೋಸ್ಟ್ ಕೂಲರ್ ತಗೊಳ್ಳೋದ್ರಿಂದ ಅದರಲ್ಲಿ ಬಿಸಿ ಗಾಳಿನ ತಡೆದು ತಂಪು ಗಾಳಿನ ಬರುವಂತೆ ನಾವು ಮಾಡ್ಕೋಬಹುದು. ಸೊ ಅದನ್ನು ತಗೊಳ್ಬೇಕಾದ್ರೆ ಟೂ ಟೈಪ್ಸ್ ಇರುತ್ತೆ. ಹನಿ ಕಾಂಬ್ ಅಂತ ಒಂದು, ಆಸ್ಪ್ಯಾನ್ ಟೈಪು ಇನ್ನೊಂದು, ಎರಡು ಟೈಪ್ ಇದೆ. ಹನಿ ಕಾಂಬ್ ಬಂದು ಒಂಥರ ಪ್ಲಾಸ್ಟಿಕ್ ಟೈಪು, ಬೇಗ ಹಾಳಾಗಲ್ಲ. ಮತ್ತೆ ಈ ಒಂದು ಆಸ್ಪ್ಯಾನ್ ಟೈಪ್ ಬಂದ್ಬಿಟ್ಟು ಅದು ಲೋಕಲ್ ಮೆಟೀರಿಯಲ್ ಯೂಸ್ ಮಾಡಿರ್ತಾರೆ, ಸ್ಮೆಲ್ ಬರೋ ಸಾಹಸ ಕೂಡ ಇರಬಹುದು. ಆದ್ರಿಂದ ಹನಿ ಕಾಂಬ್ ಇರ್ತಕ್ಕಂಥ ಒಂದು ಕೂಲರ್ನ ತಕೊಂಡು ಪರ್ಚೇಸ್ ಮಾಡಿ ನೀವು ಯೂಸ್ ಮಾಡೋದ್ರಿಂದ ಸುಮಾರು 4-5 ವರ್ಷಗಳು ನೀವು ಬಳಸ್ಬೋದು ಸುಲಭವಾಗಿ. ಇದು ನನ್ನ ಒಪಿನಿಯನ್. ಎರಡನೇ Sunday ಸುದ್ದಿ ಬಂದ್ಬಿಟ್ಟು ಓಪೋ ಕಡೆಯಿಂದ. Oppo F29 29 Pro launch ಆಗಿದೆ. ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಸುದ್ದಿನೇ ಇದು. ಆದರೆ ಇದು ಮಿಡಲ್ ರೇಂಜ್ ಮೊಬೈಲ್ ಆಗಿದೆ, ಬಟ್ ಪ್ರೈಸ್ ಮಾತ್ರ ಫ್ಲಾಗ್ಶಿಪ್ ಅಲ್ಲಿ ಇದೆ. ಸೊ ಅದಕ್ಕೆ ನಾನೇ ಹೇಳ್ತಿದ್ದೀನಿ, ಮುಂದೆ ಲಾಂಚ್ ಆಗ್ತಕ್ಕಂಥ ಪೋಕೋ ಮತ್ತು ರಿಯಲ್ಮಿ ಲಾಂಚ್ ಆಗ್ತಿದ್ದಾವೆ. ಸೊ ಇದನ್ನ ತಗೊಳ್ಳೋ ಬದಲು ಒಂದು ಸ್ವಲ್ಪ ವೆಯ್ಟ್ ಮಾಡಿ ಆ ಫೋನ್ಗಳನ್ನ ತಗೊಳ್ಳೋದು ಬೆಸ್ಟ್ ಅಂತ ಕಾಣಿಸ್ತದೆ. ಯಾಕೆಂದ್ರೆ ಇದು ಅಂಡರ್ 25 F29 ಬಂದಿದೆ, ಅಂಡರ್ 30 ಒಳಗೆ F29 Pro ಬಂದಿದೆ. ಸೊ ಸ್ವಲ್ಪ ಬೆಲೆ ಜಾಸ್ತಿ ಆಯಿತು, ಸ್ಪೆಸಿಫಿಕೇಶನ್ ಕೂಡ ಕಮ್ಮಿ ಆಯಿತು. ಬಟ್ AI ಫೀಚರ್ಸ್ನ ಮಾತ್ರ ಹೈಲೈಟ್ ಮಾಡ್ತಿದ್ದಾರೆ. ಇದು ಅವಾಯ್ಡ್ ಮಾಡಿ ಸ್ನೇಹಿತರೆ. ಮುಂದಿನ ಸುದ್ದಿ ಬಂದ್ಬಿಟ್ಟು ನಥಿಂಗ್ ಕಡೆಯಿಂದ. ನಥಿಂಗ್ CMF phone 1 ಕೇಳಿದ್ದೀರಾ? ಈಗ ಲೀಕ್ಗಳ ಪ್ರಕಾರ ನಥಿಂಗ್ CMF phone 2 ಮೊಬೈಲ್ನ ಲಾಂಚ್ ಮಾಡೋ ಸಾಧ್ಯತೆ ಇದೆ. ಇದೇ ಜುಲೈನಲ್ಲಿ ಲಾಂಚ್ ಮಾಡಬಹುದು. ಇದು ಮೀಡಿಯಾಟೆಕ್ ಪ್ರೊಸೆಸರ್ ಇಂದ ಬರ್ತಕ್ಕಂಥ ಮೊಬೈಲ್ ಅಂತ ಅನಿಸ್ತಿದೆ. ಅದ್ರ ಜೊತೆಗೆ ಇದು ಡಿಸೈನ್ ಕೂಡ ಲೀಕ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಈ ಸ್ಕ್ರೀನ್ ಅಲ್ಲಿ 3 ಕ್ಯಾಮ್ರಾ ಮಾಡ್ಯೂಲ್ ಇದೆ. ಸೊ ಇದೇ ಡಿಸೈನ್ ಅಲ್ಲಿ ಬರ್ತಕ್ಕಂಥದ್ದು ಈ ಮೊಬೈಲು ಅಂತ ಲೀಕ್ಗಳ ಪ್ರಕಾರ ಇರ್ತಕ್ಕಂಥದ್ದು. ವೆಯ್ಟ್ ಮಾಡಿ, ನಥಿಂಗ್ ಫೋನ್ಸ್ ಫ್ಯಾನ್ಸಿ ಯಾರು ಇರ್ತೀರಾ ಅದನ್ನ ತಗೋಬಹುದು ಅಂದ್ರೆ ವೆಯ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ಸುದ್ದಿ ಬಂದ್ಬಿಟ್ಟು ಮೋಟೊರೋಲಾ ಎಡ್ಜ್ 60 ಫ್ಯೂಷನ್ ಕಡೆಯಿಂದ ಇದೇ ತಿಂಗಳು ಲಾಸ್ಟ್ ವೀಕು ಅಥವಾ ಮುಂದಿನ ತಿಂಗಳು ಫಸ್ಟ್ ವೀಕ್ ಅಲ್ಲಿ ಲಾಂಚ್ ಆಗ್ತಕ್ಕಂಥ ಮೊಬೈಲ್ ಇದಾಗಿದೆ. ಇದು ಆಲ್ರೆಡಿ ಸಕ್ಸಸರ್ ಮೊಬೈಲ್ ಅಂತಾನೆ ಹೇಳ್ಬೋದು. ಇದ್ರ ಮೊಬೈಲ್ ಕಡೆ ಮೊದಲು 50 ಫ್ಯೂಷನ್ ಅಂತ ಲಾಂಚ್ ಆಗಿತ್ತು, ತುಂಬಾನೇ ಕಿಲ್ಲರ್ ಫೋನ್ ಆಗಿತ್ತು ಅದು. ಈಗ 60 ಫ್ಯೂಷನ್ ಲಾಂಚ್ ಆಗ್ತಿದೆ. ಇದು ಬೆಂಕಿ ಮೊಬೈಲ್ ಅಂತಾನೆ ಅಂತ ಅನ್ಬೋದು. ಇದು ಸ್ಪೆಸಿಫಿಕೇಶನ್ ನೋಡೋದಾದ್ರೆ ಇದು ಕರ್ವ್ ಡಿಸ್ಪ್ಲೇ ಇಂದ ಒಳಗೊಂಡಿರುತ್ತೆ, 120 ರಿಫ್ರೆಶ್ ರೇಟ್ ಒಳಗೊಂಡಿರುತ್ತೆ. ಹಾಗೆ ಇದು ಈ ಸರಿ ಡೈಮೆನ್ಸಿಟಿ 7400 ಅಂತಕ್ಕಂಥ ಪ್ರೊಸೆಸರ್ನ ಯೂಸ್ ಮಾಡ್ತಿದ್ದಾರೆ. ಪರವಾಗಿಲ್ಲ, ಹೀಟಿಂಗ್ ಇಶ್ಯೂ ಜಾಸ್ತಿ ಇರಲ್ಲ ಅಂತ ಅನ್ಕೋತೀನಿ ಈ ಮೊಬೈಲ್ನಲ್ಲಿ. ಹಾಗೆ ಇದರಲ್ಲಿ ಕ್ಯಾಮ್ರಾ ಬಂದ್ಬಿಟ್ಟು 50 MP camera ಇರುತ್ತೆ. Main rear camera LYT 700 sensor use ಮಾಡ್ತಾ ಇದ್ದಾರೆ. ಹಾಗೆ ಅಲ್ಟ್ರಾ ವೈಡ್ ಆಂಗಲ್ ಬಂದ್ಬಿಟ್ಟು 13 MP camera ಇರುತ್ತೆ. ಹಾಗೆ ಫ್ರಂಟ್ ಕ್ಯಾಮ್ರಾ ಬಂದ್ಬಿಟ್ಟು 32 MP ಕ್ಯಾಮ್ರಾನು ಕೂಡ ಇರುತ್ತೆ. ಹಾಗೆ 5500 mAh battery ಕೂಡ ಒಳಗೊಂಡಿರುತ್ತೆ. ಚಾರ್ಜಿಂಗ್ ಸಪೋರ್ಟ್ ಬಂದ್ಬಿಟ್ಟು 67 ವ್ಯಾಟ್ ಕೂಡ ಇರುತ್ತೆ. ಹಾಗೆ ಈ ಫೋನು IP rating ಇಂದ ಇರುತ್ತೆ. 69 ಒಳಗೊಂಡಿದೆ. ಅಂದ್ರೆ ವಾಟರ್ ಹೋದ್ರೂ ಏನು ತೊಂದರೆ ಆಗಲ್ಲ, ಒಳಗಡೆ ವಾಟರ್ ಹೋಗಲ್ಲ. ಅದ್ರ ಜೊತೆಗೆ ಮಿಲಿಟರಿ ಗ್ರೇಡ್ ಸರ್ಟಿಫಿಕೇಟ್ ಕೂಡ ಒಳಗೊಂಡಿದೆ. ಅಂದ್ರೆ ಸ್ವಲ್ಪ ಜೋರಾಗಿ ಬಿದ್ರೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ ಅಂತಕ್ಕಂಥದ್ದನ್ನ ಇವರು ಸರ್ಟಿಫಿಕೇಶನ್ ಕೂಡ ಮಾಡಿಸಿದ್ದಾರೆ. ಈ ಮೊಬೈಲ್ನ ಆರಾಮಾಗಿ ತಗೋಬಹುದು ಸ್ನೇಹಿತರೆ. ಮುಂದಿನ ಸುದ್ದಿ ಬಂದ್ಬಿಟ್ಟು ಪಿಕ್ಸೆಲ್ ಕಡೆಯಿಂದ ಸ್ನೇಹಿತರೆ. ಪಿಕ್ಸೆಲ್ 9a ಅಂತ ಮೊಬೈಲ್ನ ಲಾಂಚ್ ಮಾಡ್ತಾ ಇದ್ದಾರೆ. ಇದು ಒಂದು ಮಿಡಲ್ ರೇಂಜ್ ಫೋನೇ ಆಗಿರ್ತದೆ ಸ್ನೇಹಿತರೆ. ಇದರ ಸ್ಪೆಸಿಫಿಕೇಶನ್ ಬಂದು 6.3 ಕರ್ವ್ಡ್ ಆಮೋಲೆಡ್ ಡಿಸ್ಪ್ಲೇ ಒಂದು ಒಳಗೊಂಡಿರ್ತಕ್ಕಂಥ ಮೊಬೈಲ್ ಇದಾಗಿರುತ್ತೆ. 120 ರಿಫ್ರೆಶ್ ರೇಟ್ ಇರ್ತಕ್ಕಂಥದ್ದು. ಟೆನ್ಸರ್ G4 ಪ್ರೊಸೆಸರ್ನ ಉಪಯೋಗಿಸ್ತಾ ಇದ್ದಾರೆ. ಇದರಲ್ಲಿ ಸ್ವಲ್ಪನೇ ಪವರ್ಫುಲ್ ಇರುತ್ತೆ ಅಂತ ಕಾಣಿಸ್ತದೆ. ಹಾಗೆ 48 MP plus 13 MP back camera ಇರ್ತಕ್ಕಂಥದ್ದು, 13 MP front camera ಇರ್ತಕ್ಕಂಥದ್ದು ಸ್ನೇಹಿತರೆ. 5100 mAh battery ಒಳಗೊಂಡಿದೆ ಈ ಫೋನು. ಹಾಗೆ 23 ಸ್ಪೀಡ್ ಚಾರ್ಜರ್ ಸಪೋರ್ಟಿಂಗ್ ಹೊಂದಿರತಕ್ಕಂಥದ್ದು ಸ್ನೇಹಿತರೆ. ಈ ಫೋನು 50,000 ರೇಂಜಲ್ಲಿ ಒಂದು, 57,000 ರೇಂಜಲ್ಲಿ ಒಂದು ಲಾಂಚ್ ಆಗ್ತಕ್ಕಂಥದ್ದು. 8 128 ಬಂದ್ಬಿಟ್ಟು 50,000 ರೇಂಜಲ್ಲಿ ಇರುತ್ತೆ. 8 GB 256 GB ಬಂದ್ಬಿಟ್ಟು 57,000 ರೇಂಜಲ್ಲಿ ಈ ಮೊಬೈಲ್ ಲಾಂಚ್ ಆಗ್ತಕ್ಕಂಥದ್ದು. ನೋಡೋಣ, ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇಟ್ಟಿದ್ದಾರೆ. ಬಟ್ ಅದು ಬಿಸಿ ಆಗ್ತಕ್ಕಂಥ, ಹೀಟಿಂಗ್ ಇಶ್ಯೂ ಇರ್ತಕ್ಕಂಥ ಮೊಬೈಲ್ಗಳು ಇವು ಆಗಿರ್ತವೆ. ಕಾದು ನೋಡೋಣ ಸ್ನೇಹಿತರೆ. ಮುಂದಿನ ಸುದ್ದಿ ಬಂದ್ಬಿಟ್ಟು ಐಕು ಕಡೆಯಿಂದ ಐಕು G10 ಅಂತಕ್ಕಂಥ ಮೊಬೈಲ್ನ ಲಾಂಚ್ ಮಾಡ್ತಿದ್ದಾರೆ. ಇದೇ ಮುಂದಿನ ತಿಂಗಳು 11th, ಅಂದ್ರೆ ಏಪ್ರಿಲ್ 11th launch ಮಾಡ್ತಾ ಇದ್ದಾರೆ. ಈ ಫೋನ್ ಅಲ್ಲಿ ಏನ್ ಹೈಲೈಟ್ ಮಾಡ್ತಿದ್ದಾರೆ ಅಂದ್ರೆ ಸ್ನೇಹಿತರೆ, 7500 mAh battery ಇರುತ್ತೆ. 90 ವ್ಯಾಟ್ ಸ್ಪೀಡ್ ಚಾರ್ಜಿಂಗ್ ಸಪೋರ್ಟ್ ಆಗ್ತಕ್ಕಂಥದ್ದು ಈ ಮೊಬೈಲ್ ಆಗಿರ್ತದೆ ಸ್ನೇಹಿತರೆ. ಅದ್ರ ಜೊತೆಗೆ 1.5K OLED display ಉಪಯೋಗ ಮಾಡ್ತಿದ್ದೀವಿ ಅಂತ ಇವರು ಹೇಳ್ತಾ ಇದ್ದಾರೆ. ಲೀಕ್ಗಳ ಪ್ರಕಾರ ಮುಂದಿನ ತಿಂಗಳು 11th launch ಆಗುತ್ತೆ. ಆ ಸ್ಪೆಸಿಫಿಕೇಶನ್ ಹೇಗಿದೆ, ಆ ಫೋನ್ ತಗೋಬೋದಾ ಇಲ್ವಾ ಅಂತ ಕಾದು ನೋಡ್ಬೇಕಾಗುತ್ತೆ ಸ್ನೇಹಿತರೆ. ಮುಂದಿನ ಸುದ್ದಿ ನೋಡೋದಾದ್ರೆ ಪೋಕೋ ಕಡೆಯಿಂದ ಸ್ನೇಹಿತರೆ. Poco F7 Pro, Poco F7 Ultra ಈ ಎರಡು ಮೊಬೈಲ್ ನ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈ ಮೊಬೈಲ್ ಬಜೆಟ್ ನಲ್ಲಿರ್ತಕ್ಕಂಥ ಫ್ಲಾಗ್ಶಿಪ್ ಮೊಬೈಲ್ ಆಗಿರ್ತಕ್ಕಂಥದ್ದು. ಇದ್ರ ಸ್ಪೆಸಿಫಿಕೇಶನ್ ನೋಡಿದ್ರೆ 6.67 ಇಂಚು ಆಮೇಲೆ ಡಿಸ್ಪ್ಲೇ ಒಳಗೊಂಡಿರ್ತಕ್ಕಂಥ ಮೊಬೈಲ್ ಇದಾಗಿರ್ತದೆ. 120 ರಿಫ್ರೆಶ್ ರೇಟ್ ಒಳಗೊಂಡಿರುತ್ತೆ. ಹಾಗೂ ಈ ಪ್ರೋ ವೇರಿಯಂಟ್ ಬಂದ್ಬಿಟ್ಟು 8 Gen 3 Snapdragon ಪ್ರೊಸೆಸರ್ನ ಉಪಯೋಗ ಮಾಡ್ತಿದ್ದಾರೆ. ಹಾಗೆ 50 + 8 MP back camera ಆಗಿರ್ತದೆ. ಫ್ರಂಟ್ ಬಂದು 20 MP selfie camera ಆಗಿರ್ತದೆ. 6000 mAh battery ಹಾಗೂ 90 ವ್ಯಾಟ್ ಸಪೋರ್ಟಿಂಗ್ ಇರುತ್ತೆ ಸ್ನೇಹಿತರೆ. ಆಮ್ಲೆಡ್ ಡಿಸ್ಪ್ಲೇ ಇರ್ತಕ್ಕಂಥದ್ದು ಆಗಿರೋದ್ರಿಂದ ತುಂಬಾ 12 ಬಿಟ್ ಡಿಸ್ಪ್ಲೇನು ಕೂಡ ಇದಾಗಿರ್ತಕ್ಕಂಥದ್ದು. ಆಂಡ್ರಾಯ್ಡ್ 15 ಇಂದ ಬಂದಿರುತ್ತೆ. ಹಾಗೆ ಹೈಪರ್ OS 2.0 ಕೂಡ ಇರುತ್ತೆ ಸ್ನೇಹಿತರೆ. 12 256 ಹಾಗೂ 12 512 GB variant, high end variant ಒಳಗೊಂಡಿರುತ್ತೆ. ಹಾಗೆ ಇದು IP69 rating ಇಂದ ಕೂಡ ಬರ್ತಿದೆ. ಇದ್ರ ವೇಟ್ ನೋಡೋದಾದ್ರೆ 206 ಗ್ರಾಮ್ ಇರ್ತಕ್ಕಂಥದ್ದು ಸ್ನೇಹಿತರೆ. ಹಾಗೆ Poco F7 Ultra specification ನೋಡೋದಾದ್ರೆ ಆ ಸ್ನ್ಯಾಪ್ ಡ್ರ್ಯಾಗನ್ 8 ಎಲೈಟ್ ಅಂತಕ್ಕಂಥ ಪ್ರೊಸೆಸರ್ ಇಂದ ಒಳಗೊಂಡಿದೆ. ಇದು ಲೇಟೆಸ್ಟ್ ಜನರೇಷನ್, ಇದೇ ಟಾಪ್ ಜನರೇಷನ್ ಪ್ರೊಸೆಸರ್ ಇದಾಗಿದೆ. AMOLED display, 120 F refresh rate ಇರ್ತಕ್ಕಂಥದ್ದು. 50 MP main camera, 50 MP telephoto camera, ಹಾಗೆ 32 MP ultra wide angle camera ಕೂಡ ಇದೆ. ಫ್ರಂಟ್ MP 32 MP camera ಇರತಕ್ಕಂಥದ್ದು ಸ್ನೇಹಿತರೆ. ಹಾಗೆ ಬ್ಯಾಟರಿ ಕೆಪಾಸಿಟಿ ನೋಡೋದಾದ್ರೆ 5200 mAh battery ಇರುತ್ತೆ. 120 ವ್ಯಾಟ್ ಸ್ಪೀಡ್ ಚಾರ್ಜಿಂಗ್ ಕೂಡ ಇರುತ್ತೆ. ವಿತ್ ಚಾರ್ಜರ್ ಕೂಡ ಜೊತೆಲೆ ಕೊಟ್ಟಿರ್ತಾರೆ. ಹಾಗೆ ವಿತ್ ವೈರ್ಲೆಸ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಆಗುತ್ತೆ. ಅದು 50 ವ್ಯಾಟ್ ಅಲ್ಲಿ ವೈರ್ಲೆಸ್ ಚಾರ್ಜ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಆಂಡ್ರಾಯ್ಡ್ 15 ಇಂದ ಬಂದಿರತಕ್ಕಂಥದ್ದು ಈ ಮೊಬೈಲು. ಅದೇ ಹೈಪರ್ OS 2.0 ಇಂದನೇ ಬರ್ತಾ ಇದೆ. ಹಾಗೆ ಇದು 512 ಮತ್ತೆ 256 GB variant ಇಂದ ಬರ್ತಿದೆ. ಮತ್ತೆ IP69 rating ಇಂದ ಕೂಡ ಈ ಮೊಬೈಲ್ ಬರ್ತಿದೆ. ನೀರ್ಗೆ ಹಾಕಿದ್ರು ಏನು ಆಗಲ್ಲ. ಹಂಗಂತ ಯಾವಾಗ್ಲೂ ನೀರಲ್ಲೇ ಹಾಕಿ ಇಡೋಕ್ ಆಗಲ್ಲ ಸ್ನೇಹಿತರೆ. ಹಾಗೆ ಈ ಮೊಬೈಲು ಶೀಘ್ರವಾಗಿ ಇದೇ ತಿಂಗಳು ಏಪ್ರಿಲ್ 27th ಅಲ್ಲೇ ಲಾಂಚ್ ಆಗುತ್ತೆ ಅಂತ ಹೇಳ್ತಾ ಇದ್ರೆ. ಈ ಫೋನ್ ತಕೊಳ್ಳೋರು ಯಾರಾದ್ರು ಇದ್ದೀರಾ ಅಂದ್ರೆ ಸ್ನೇಹಿತರೆ, ಕಣ್ಣು ಮುಚ್ಕೊಂಡು ತಕ್ಕೋಬಹುದು. ಅಪರೂಪಕ್ಕೆ ಅಪರೂಪದಲ್ಲಿ ಮದರ್ ಇಶ್ಯೂ ಬರ್ಬೋದು, ಮದರ್ ಬೋರ್ಡು. ಬಟ್ ಈಗೆಲ್ಲ ಎಲ್ಲ ಸರಿ ಮಾಡಿರ್ತದೆ ಅಂತ ನನ್ನ ಅಭಿಪ್ರಾಯ. ಈ ಫೋನ್ನ ತಕೊಳ್ಳಿ, ಬೆಂಕಿ ಮೊಬೈಲ್ ಆಗಿದೆ. ನನಗೂ ಇಷ್ಟ ಆಯ್ತು. ನಾವು ಬೈ ಮಾಡೋ ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ. ಮುಂದಿನ ಸುದ್ದಿ ಬಂದ್ಬಿಟ್ಟು WhatsApp ಕಡೆಯಿಂದ ಸ್ನೇಹಿತರೆ. ಈಗ WhatsAppನವರು ಯಾವ ತರ ಫೀಚರ್ಸ್ನ ತಂದಿದ್ದಾರೆ ಅಂದ್ರೆ, ಯಾರಾದ್ರೂ ಅನ್ನೋನ್ ಪರ್ಸನ್ ವಿಡಿಯೋ ಕಾಲ್ ಮಾಡಿದಾಗ ನಮ್ಗೇನೋ ಸಮಸ್ಯೆಗಳಾಗ್ಬೋದು. ಇದೆಲ್ಲ ಕೇಸಸ್ಗಳನ್ನ ನೀವು ನೋಡಿದಿರ. ಆ ಕಾರಣದಿಂದ ಈಗ ಅದನ್ನ ಅರ್ಥ ಮಾಡ್ಕೊಂಡು WhatsAppನವರು new update ತಂದಿದ್ದಾರೆ. ಏನು ಅಂದ್ರೆ, ಯಾರಾದ್ರೂ ಅನ್ನೋನ್ ಪರ್ಸನ್ ಇರಲಿ, ಇನ್ಯಾದ್ರೂ ಆಗ್ಲಿ, ವಿಡಿಯೋ ಕಾಲ್ ಮಾಡಿದಾಗ ಸ್ನೇಹಿತರೆ, ನಾವು ಆ ವಿಡಿಯೋ ಕ್ಯಾಮ್ರಾನ ಆಫ್ ಮಾಡ್ಕೊಂಡು ನಾವು ಮಾತಾಡ್ತಕ್ಕಂಥದ್ದು ಫ್ಯೂಚರ್ ಇವರು ತಂದಿರ್ತಕ್ಕಂಥದ್ದು.
ನಾವು ಆನ್ ಮಾಡ್ಬೋದು ಅಥವಾ ನಾವು ಆಫ್ ಮಾಡ್ಕೊಂಡೇ ಮಾತಾಡ್ಬೋದು. ಇಂಥ ಒಂದು ಆಪ್ಷನ್ ತಂದಿರೋದು ನನಗಂತೂ ತುಂಬಾ ಖುಷಿ ಆಯ್ತು. ನಿಮ್ಗೆ ಯಾರಾದ್ರೂ ಅನ್ನೋನ್ ಪರ್ಸನ್, ತುಂಬಾ ಸ್ಕ್ಯಾಮರ್ ಏನಾದ್ರೂ ನೀವು ಹೇಗೋ ಅವರು ವಿಡಿಯೋ ಕಾಲ್ ಮಾಡ್ತಾರೆ ನೋಡಿ, ಅದು ರೆಕಾರ್ಡ್ ಮಾಡ್ಕೊಳ್ಳೋಣ ಅಂತ. ಸೊ ಇವ್ರೇನ್ ಮಾಡ್ಬೋದು, ಕಾಲ್ ಬಂದ ತಕ್ಷಣ ಆಟೋಮೆಟಿಕ್ಲಿ ಕ್ಯಾಮ್ರಾ ಆಫ್ ಅಂತ ಫೀಚರ್ ಇರುತ್ತೆ, ಅದನ್ನ ಆಫ್ ಮಾಡ್ಕೊಂಡಾಗ ಸ್ನೇಹಿತರೆ, ಅವ್ರು ಯಾರೇ ಫೋನ್ ಮಾಡಿರ್ಲಿ ನಾವು ಅವ್ರನ್ನ ನೋಡೋ ಅವಶ್ಯಕತೆ ಇರಲ್ಲ. ಆಗ ನಮ್ಗೆ ಯಾವ ಸಮಸ್ಯೆನೂ ಆಗಲ್ಲ. ಇಂಥ ಫೀಚರ್ಸ್ನ WhatsAppನವರು ಅಪ್ಡೇಟ್ ಮಾಡ್ತಾ ಇದ್ದಾರೆ, ನ್ಯೂ ಫ್ಯೂಚರ್ನ ತರ್ತಿದ್ದಾರೆ. ಈ ಬೀಟಾದಲ್ಲಿ ಲೀಕ್ ಆಗಿದೆ, ನೋಡೋಣ ಮುಂದಿನ ದಿನಗಳಲ್ಲಿ ಸ್ಟೇಬಲ್ ಅಪ್ಡೇಟ್ ತಂದರೂ ತರಬಹುದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ಸುದ್ದಿ ಬಂದು ಸ್ನ್ಯಾಪ್ ಡ್ರ್ಯಾಗನ್ ಕಡೆಯಿಂದ ಸ್ನೇಹಿತರೆ. ಸ್ನ್ಯಾಪ್ ಡ್ರ್ಯಾಗನ್ ಕಡೆಯವರು ಹೊಸದಾಗಿ ಪ್ರೊಸೆಸರ್ನ ಲಾಂಚ್ ಮಾಡ್ತಿದ್ದಾರೆ. G3, G2, G1 ಅಂದ್ರೆ Gen 3, Gen 2, Gen 1 ಅಂತ ಮೂರು ಪ್ರೊಸೆಸರ್ನ ಲಾಂಚ್ ಮಾಡಿದ್ದಾರೆ. ಇದರ ಸ್ಪೆಸಿಫಿಕೇಶನ್ ಕೂಡ ತುಂಬಾ ಈಕ್ವಲೆಂಟ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನೋಡೋಣ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಸ್ನ್ಯಾಪ್ ಡ್ರ್ಯಾಗನ್ ಅವರು ತುಂಬಾ ಪವರ್ಫುಲ್ ಸ್ನ್ಯಾಪ್ ಡ್ರ್ಯಾಗನ್ ಚಿಪ್ ಸೆಟ್ಗಳನ್ನ ತಕೊಂಡ್ ಬರ್ತಾ ಇದ್ದಾರೆ. ತುಂಬಾ ಮಿಡಲ್ ರೇಂಜ್ ಅಲ್ಲೇ ಬಡವರಿಗೆ ಕೈಗೆ ಎಟುಕುವ ದರದಲ್ಲೇ ಇದನ್ನ ತರ್ತಿರೋದ್ರಿಂದ ನಮಗೂ ಖುಷಿ. ಕಾದ್ ನೋಡೋರು ಸ್ನೇಹಿತರೆ. ಮುಂದಿನ ಹಾಗೂ ಕೊನೆಯ ಸುದ್ದಿ ಬಂದ್ಬಿಟ್ಟು ಒನ್ ಪ್ಲಸ್ ಕಡೆಯಿಂದ ಸ್ನೇಹಿತರೆ. ಲೀಕ್ಗಳ ಪ್ರಕಾರ ಬರ್ತಿಕ್ಕಂತ ನ್ಯೂಸ್ ಏನಂದ್ರೆ, ಅಲರ್ಟ್ ಸ್ಲೈಡರ್ ಅಂತದನ್ನ ತೆಗೆದು ಆಕ್ಷನ್ ಬಟನ್ ರೀತಿ ಹೊಸದಾಗಿ ನಾವು ಏನಾದರೂ ಎಕ್ಸ್ಟ್ರಾ ಫ್ಯೂಚರ್ನ ಆ್ಯಡ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ ಮುಂದೆ ಯಾವುದೇ ಮೊಬೈಲ್ಗಳು ಲಾಂಚ್ ಆದರೂ ಅಲರ್ಟ್ ಸ್ಲೈಡರ್ ಇರಲ್ಲ. ಕಾದ್ ನೋಡೋಣ ಯಾವ ತರ ಇರುತ್ತೆ ಮುಂದಿನ ಜನರೇಷನ್ ಫೋನ್ ಇದಾಗಿರುತ್ತೆ, ಕಾದ್ ನೋಡೋಣ.